ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇನ್ಫ್ಯಾಕ್ಟ್ ಇವತ್ತು ನಿಮಗೆ ಏನು ವಿಚಾರ ಹೇಳಬೇಕು, ಯಾವ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಯೋಚನೆ ಮಾಡಿದಾಗ ಬಂದಿರತಕ್ಕಂಥದ್ದು ಒಂದೇ ಒಂದು ವಿಚಾರ. ಅದು ಈ ದೇಶದ, ಈ ನಾಡಿನ ಮಣ್ಣಿನಲ್ಲಿ ಹಲವಾರು ಅಧಿಕಾರಿಗಳಿದ್ದಾರೆ, ಹಲವಾರು ಕಾನೂನು ಪಂಡಿತರಿದ್ದಾರೆ. ಅದು ಎಂತೆಂಥ ಉದ್ಯೋಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರ್ತಕ್ಕಂಥವ್ರು, ಕಾನೂನಿನ ಅರಿವಿರ್ತಕ್ಕಂಥವ್ರು ಇರ್ತಕ್ಕಂಥ ಮಹಾನ್ ಭಾವರಿದ್ದಾರೆ. ಇವತ್ತು I A S, I P S, K A S ಅಂತ ಹಲವಾರು ಹುದ್ದೆಗಳಲ್ಲಿ ತಮ್ಮದೇ ಹೆಗ್ಗುರುತುಗಳನ್ನು ಮೂಡಿಸಿ ಹೋಗಿ ಮೂಡಿಸ್ತಕ್ಕಂಥ ಮೂಡಿಸಿ ಹೋಗಿರ್ತಕ್ಕಂಥ ಹಲವಾರು ಉದಾಹರಣೆಗಳು ಈ ನೆಲದಲ್ಲಿ ಸಿಗ್ತದೆ ಸ್ನೇಹಿತರೆ. ಇಂಪ್ಯಾಕ್ಟ್ ಸಿ ಏನಾಗ್ತಾ ಇದೆ ಅಂತಂದರೆ, ಇವತ್ತು ಇಷ್ಟೆಲ್ಲ ಕಾನೂನುಗಳನ್ನು ಗೊತ್ತಿರ್ತಕ್ಕಂಥವ್ರು, ಈ ಕಾ ಈ ನೆಲದ ಮಣ್ಣಿನ ಕಾನೂನನ್ನು ಅರ್ಥ ಅರಿತಿರ್ತಕ್ಕಂಥ ಅದೆಷ್ಟೋ ಸ್ನೇಹಿತರು, ಅಧಿಕಾರಿಗಳು ಇವತ್ತು ತಮ್ಮದು ಕೆಲಸ ಮಾಡಲಿಕ್ಕಾಗದೇನೆ, ಈ ಜನಗಳಿಗೆ ತಮ್ಮ ಕಾರ್ಯವೈಖರಿಗಳನ್ನು ತಲುಪಿಸ್ಲಿಕ್ಕಾಗದೆ ಯಾವುದೋ ಒಂದು ಕಬಂಧ ಭಾವಗಳಿಗೆ ಬಲಿಯಾಗಿ ತಮ್ಮ ವಿಚಾರಧಾರೆಗಳನ್ನು ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸ್ಲಿಕ್ಕೆ ಆಗದೇನೆ ಪರದಾಡ್ತಕ್ಕಂಥ ಅದೆಷ್ಟು ಉದಾಹರಣೆಗಳು ಇವತ್ತು ನಮ್ಮ ಕಣ್ಮುಂದೆ ಸಿಗ್ತವೆ ಸ್ನೇಹಿತರೆ. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ನೀವು ನಿಜವಾದ ಈ ಭಾರತ ದೇಶದ ಕಾನೂನುಗಳನ್ನು ಓದಿ ಅರಿತುಕೊಂಡು ಈ ಸಮಾಜದ ಕಟ್ಟಕಡೆಯ ಪ್ರಜೆಗೆ ತಲುಪಿಸ್ತಕ್ಕಂಥದ್ದು, ಅರಿವು ಮೂಡಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಕೂಡ. ಕಾರಣ, ನೀವು ಈ ರಾಜ್ಯದ, ಈ ದೇಶದ ಅತ್ಯುನ್ನತ ಅಧಿಕಾರಿಗಳು ಮತ್ತು ಜವಾಬ್ದಾರಿಯುತ ಅಧಿಕಾರಿಗಳು ಕೂಡ ಹೌದು. ನಾನು ಯಾಕೆ ಈ ಪ್ರಶ್ನೆನ ಹೇಳ್ತಾ ಇದ್ದೀನಿ ಅಂತಂದ್ರೆ ಸ್ನೇಹಿತರೆ, ಸಾರ್ವಜನಿಕರಾಗಿ ನಮಗೂ ಎಷ್ಟು ಜವಾಬ್ದಾರಿಗಳಿದೆಯೋ ಅದಕ್ಕಿಂತ ಬಹುಪಾಲು ಜವಾಬ್ದಾರಿಗಳು ನಿಮ್ಮ ಮೇಲಿವೆ. ನೀವು ಮಾಡುವ ಪ್ರತಿಯೊಂದು ಸಾಮಾ ಸಮಾಜಮುಖಿ ಕರ್ತವ್ಯಗಳಿಗೆ, ಕಾನೂನುಬದ್ಧ ನಡವಳಿಕೆಗಳಿಗೆ ನಾವು ತಲೆಬಾಗಿ ನಡೀತಕ್ಕಂಥದ್ದು ಕೂಡ ನಮ್ಮ ಕರ್ತವ್ಯ ಕೂಡ ಹೌದು. ಇವತ್ತು ಎಲ್ಲರೂ ನಾವು ಕರ್ತವ್ಯಗಳನ್ನು ಮರೆತು ಕೇವಲ ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮಗಳಿಗೆ ನೀವು ಕಾನೂನಿನ ಅರಿವು ಮೂಡಿಸ್ತಕ್ಕಂಥದ್ದು ಬಹಳ ಇದೆ. ಆದರೆ ದುರ್ದ ದುರಾದೈವ ವಶಾತ್ ಏನಾಗ್ತಾ ಇದೆ ಅಂತಂದರೆ, ನಿಮ್ಮ ಮಾಡುವ ಕೈಗಳನ್ನು, ಕಾನೂನುಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ನಿಮ್ಮ ಮನಸ್ಥಿತಿಯನ್ನು ತಡೆದು ನಿಲ್ಲಿಸ್ತಕ್ಕಂಥ ಆದಷ್ಟು ದುಷ್ಟ ಶಕ್ತಿಗಳು, ಕಬಂಧ ಭಾವಗಳು ಸುತ್ತಮುತ್ತಲು ಯಾವಾಗಲೂ ತಮ್ಮ ಕೆಲಸ ಮಾಡ್ತವೆ. ಅದಕ್ಕೆ ಬೇರೆ ಹೇಳಬೇಕಂತಲ್ಲ, ಹಲವಾರು ರಾಜಕೀಯ ನಾಯಕರುಗಳು ಕೂಡ ನಿಜವಾದ ನಿಮ್ಮಂಥ ಕಾನೂನು ಪಂಡಿತರಿಗೆ ನಿಮ್ಮದೇ ಆದ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೇವಲ ಒಂದಷ್ಟು ಅಧಿಕಾರಿಗಳು ಅದೆಷ್ಟೋ ಸುಂದರವಾದ ಒಂದು ಕರ್ತವ್ಯವನ್ನು ನಿರ್ವಹಿಸಿ ಈ ರಾಜ್ಯದ, ಈ ದೇಶದ ಸಾರ್ವಜನಿಕರ ಜೀವನದಲ್ಲಿ ದೇವರುಗಳಾಗಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ ಮತ್ತೆ ಓದಿದ್ದೀವಿ ಕೂಡ. ಸ್ನೇಹಿತರೆ, ನೋಡಿ ಏನಾಗ್ತಾ ಇದೆ ಇವತ್ತು, ಇಷ್ಟೆಲ್ಲ ಅರಿವಿರ್ತಕ್ಕಂಥವ್ರು, ಕಾನೂನಿನ ಪರಿಪಾಲನೆ ಮಾಡ್ತಕ್ಕಂಥವ್ರು, ಇದನ್ನೆಲ್ಲವನ್ನು ನಾನು ಹುಟ್ಟಿ ಬಂದಿದ್ದೀನಿ, ಬಂದದ್ದು ಒಬ್ಬನೇ, ಹೋಗುವುದು ಒಬ್ಬನೇ ಕೂಡ. ಆದರೆ ಈ ಬಂದು ಹೋಗುವ ಮಧ್ಯೆ ಇದೆಯಲ್ಲ ಸ್ನೇಹಿತರೆ, ಈ ಬಂದು ಹೋಗುವ ಮಧ್ಯದಲ್ಲಿ ಒಂದು ಸಮಾಜಕ್ಕಾಗಿ ಉತ್ತಮವಾದ ಕೆಲಸವನ್ನ ಮಾಡಿ ಆ ಕೆಲಸದಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಅದಷ್ಟೆಲ್ಲ ಕಷ್ಟ ಬಿದ್ದು ಓದಿ ಪದವಿ ತೆಗೆದುಕೊಂಡು ಉನ್ನತ ಹುದ್ದೆಯನ್ನು ಪಡೆದು ಯಾವಾಗ ತಾವು ಅಂದುಕೊಂಡಿರ್ತಕ್ಕಂಥ ಕೆಲಸ ಸಾಧಿಸಲಿಕ್ಕೆ ಆಗದೇ ಇದ್ದಾಗ ಎಲ್ಲೋ ಒಂದು ಕಡೆ ನಿರಾಶರಾಗಿ ಕೈ ಚೆಲ್ಲಿ ಕೂಡ್ತಕ್ಕಂಥ ಅದೆಷ್ಟೋ ಸಂದರ್ಭಗಳು ಬಂದು ಹೋಗುತ್ತವೆ. ಪ್ರಿಯ ಸ್ನೇಹಿತರೆ, ಅದು ಯಾರೇ ಅಡ್ಡ ಬರಲಿ, ಏನೇ ಬರಲಿ, ಈ ದೇಶದ ಕಾನೂನು, ಈ ದೇಶದ ಒಂದು ಏನು ಮಣ್ಣಿನ ಧರ್ಮ ಏನಿದೆ, ಶಿಷ್ಟರ ಒಂದು ಏನಿದೆ ರಕ್ಷಣೆ, ದುಷ್ಟರ ಒಂದು ಸಂಹಾರ ಸದಾ ಆಗ್ಲೇಬೇಕು. ಪುರಾಣ ಇತಿಹಾಸಗಳಲ್ಲಿ ಕೂಡ ಆಗಿರ್ತಕ್ಕಂಥದ್ದು ಇದೇನೆ. ಇವತ್ತು ಕೂಡ ನಮ್ಮನ್ನ ರಕ್ಷಿಸ್ತಕ್ಕಂಥ ಆರಕ್ಷಕ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಯ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಈ ಕಾನೂನುಗಳನ್ನ ನಿಜವಾಗ್ಲೂ ಭ್ರಷ್ಟ ರಹಿತವಾಗಿ ಆ ಒಂದು ಕೆಲಸವನ್ನ ಮಾಡಿದ್ದ ಆದಲ್ಲಿ ನಿಜವಾಗ್ಲೂ ಈ ದೇಶ ಮತ್ತೊಮ್ಮೆ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನಗಳು ಖಂಡಿತ ಬಂದೇ ಬರ್ತದೆ. ಅವತ್ತು ನಿಮ್ಮ ಹೆಸರುಗಳು ಜನರ ಜನಮಾನಸದಲ್ಲಿ ರಾರಾಜಿಸುತ್ತಿರ್ತವೆ ಅನ್ನೋದಕ್ಕೆ ಬೇರೆ ಮಾತಿಲ್ಲ. ಅದಕ್ಕಾಗಿ ಪ್ರಿಯ ಸ್ನೇಹಿತರೆ, ತಾವು ನಿಜವಾಗ್ಲೂ ಈ ದೇಶದಲ್ಲಿ ನೀವು ಉನ್ನತ ಅಧಿಕಾರಿಗಳಾಗಿದ್ದೀರಾ, ಉನ್ನತ ಹುದ್ದೆಯಲ್ಲಿದ್ದೀರಾ. ಆ ಹುದ್ದೆಯ ಅಧಿಕಾರದ ವ್ಯಾಪ್ತಿಯನ್ನು ಬಳಸಿ ನಿಜವಾಗ್ಲೂ ಈ ದೇಶ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ನೀವು ಮಾಡಿದ್ದಾದಲ್ಲಿ ಮುಂದೊಂದಿನ ಭಾರತ ಭ್ರಷ್ಟ ರಹಿತ ಭಾರತ, ಲಂಚ ರಹಿತ ಭಾರತ, ಈ ಶೋಷಣೆ ರಹಿತ ಭಾರತ ಕರುನಾಡು ಆಗ್ತದೆ ಅನ್ನೋದು ಯಾವುದೇ ಅನುಮಾನವೇ ಇಲ್ಲ. ಹಾಗಾದರೆ ತಡಬೇಕೆ ಸ್ನೇಹಿತರೆ, ಆ ಒಂದು ಕರ್ತವ್ಯದತ್ತ ಮುಖ ಮಾಡಿದರೆ ಯಾವ ಭ್ರಷ್ಟರು ಕೂಡ ಎದ್ದು ನಿಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಕೆಲಸ ತಾವು ಮಾಡ್ತೀರಿ, ನಿಮ್ಮ ಒಂದು ಕಾನೂನಿನ ಅರಿವು ನಾವು ಪರಿಪಾಲಿಸ್ತೀವಿ ಅಂತ ಹೇಳುತ್ತಾ ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ doctor Nandu Poojary. Thank you.